ಡಿಜಿಟಲ್ ಅರೆಸ್ಟ್ ಎಂದರೇನು? ಮೋಸಗಾರರು ಹೇಗೆ ನಿಮ್ಮನ್ನು ದೋಚಬಲ್ಲರು? ಅದರಿಂದ ಪಾರಾಗಲು ಏನು ಮಾಡಬೇಕು? ಇತ್ತೀಚೆಗೆ ಡಿಜಿಟಲ್ ಅರೆಸ್ಟ್ ಮಾಡಿ ಹಲವಾರು ಮಂದಿಯನ್ನು ದೋಚಿರುವ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗತೊಡಗಿದೆ. ಭಾರತದಲ್ಲಿ ನೂರಾರು ಮಂದಿ ಈ ಮೋಸದ ಜಾಲಕ್ಕೆ ಬಲಿಯಾಗಿದ್ದಾರೆ. ನಿಮ್ಮ ಫೋನ್ ನಂಬರ್, ನಿಮ್ಮ ವಿಳಾಸ, ನಿಮ್ಮ ಇಮೇಲ್ ವಿಳಾಸ ಇತ್ಯಾದಿಗಳನ್ನು ಬಳಸಿಕೊಂಡು ನಿಮ್ಮ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ನಿಮ್ಮ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಹೇಳಿ ಬೆದರಿಸುತ್ತಾರೆ. ಅದರಿಂದ ಬಚಾವಾಗಲು ಇಂತಿಷ್ಟು ಹಣ ನೀಡುವಂತೆ ಕೇಳುತ್ತಾರೆ. ಆ ಮೂಲಕ ಬ್ಯಾಂಕ್ ಖಾತೆಗಳಲ್ಲಿರುವ ನಿಮ್ಮ ಹಣ ಕೀಳುತ್ತಾರೆ. ಪ್ರತಿದಿನ ಎದ್ದಾಗ ನ್ಯೂಸ್ ಪೇಪರ್ಗಳಲ್ಲಿ, ಆನ್ಲೈನ್ ಜಾಲತಾಣಗಳಲ್ಲಿ ನೋಡುತ್ತಿರುವ ಹಲವಾರು ಸುದ್ದಿಗಳಲ್ಲಿ ಹೆಚ್ಚು ಗಮನ ಸೆಳೆಯುತ್ತಿರುವುದು ಹಾಗೂ ಹೆಚ್ಚಾಗಿ ದಪ್ಪ ದಪ್ಪ ಹೆಡ್ ಲೈನ್ಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವುದೆಂದರೆ ಅದು ಡಿಜಿಟಲ್ ಅರೆಸ್ಟ್. ಹಿರಿಯ ವ್ಯಕ್ತಿಯ ಕೋಟ್ಯಂತರ ಲೂಟಿ, ವಿದ್ಯಾರ್ಥಿಯಿಂದ ಲಕ್ಷಾಂತರ ರೂಪಾಯಿ ಲೂಟಿ. ಗುಜರಾತ್ನಲ್ಲಿ ಹಿರಿಯ ವ್ಯಕ್ತಿಯ ಜೀವನ ಪರ್ಯಂತ ದುಡಿಮೆ ಗಾಯಬ್. ಹೀಗೆ ಹತ್ತಾರು ನ್ಯೂಸ್ ಹೆಡ್ಲೈನ್ಗಳನ್ನು ನೋಡಿರುವ ನಮಗೆ ಆ ಸುದ್ದಿಗಳನ್ನು ಓದಿದಾಗ ಒಂದು ಪದ ಹೆಚ್ಚಾಗಿ ಗಮನ ಸೆಳೆಯುತ್ತದೆ. ಆ ಗಮನ ಸೆಳೆಯುವಂಥ ಪದವೇ ಡಿಜಿಟಲ್ ಅರೆಸ್ಟ್. ಅಷ್ಟಕ್ಕೂ ಈ ಡಿಜಿಟಲ್ ಅರೆಸ್ಟ್ ಎಂದರೇನು? ಹೇಗೆ ಇದನ್ನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ವಿರುದ್ಧ ಬಳಸಲಾಗುತ್ತೆ? ಇದನ್ನು ಮಾಡುವವರು ಯಾರು? ಜನರು ಹೇಗೆ ಈ ಬಗೆಯ ಅರೆಸ್ಟ್ಗೆ ಸುಲಭವಾಗಿ ಒಳಗಾಗಿಬಿಡುತ್ತಾರೆ? ಇಂಥ ಹಲವಾರು ವಿಚಾರಗಳ ಬಗ್ಗೆ ಇಲ್ಲಿ ಬೆಳಕು ಚೆಲ್ಲಲಾಗಿದೆ. ಇಂಥ ಮೋಸಗಳಿಂದ ನಾವು ಪಾರಾಗಬಹುದಾದರೂ ಹೇಗೆ ಎಂಬಂಥ ವಿಚಾರಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಆರಂಭದಲ್ಲಿ ಫೇಕ್ ಅಲರ್ಟ್ಸ್. ಆರಂಭದಲ್ಲಿ ಫೇಕ್ ಅಲರ್ಟ್ ಕಿರು ಸಂದೇಶಗಳು ಎಸ್ಎಂಎಸ್, ಇಮೇಲ್ ಹಾಗೂ ವಾಟ್ಸ್ಆ್ಯಪ್ ಸಂದೇಶಗಳ ರೂಪದಲ್ಲಿ ಬರುತ್ತವೆ. ಇಮೇಲ್ ವಿಳಾಸ ಅಥವಾ ಎಸ್ಎಂಎಸ್ ಅಥವಾ ವಾಟ್ಸ್ಆ್ಯಪ್ ನಂಬರ್ಗಳು ಕ್ರಿಮಿನಲ್ ಅಪರಾಧಗಳಾದ ಪೋರ್ನೋಗ್ರಫಿ, ಮಾದಕ ವಸ್ತುಗಳ ಕಳ್ಳಸಾಗಣೆ, ಹಣಕಾಸು ಅಕ್ರಮ ವರ್ಗಾವಣೆಯಂಥ ಯಾವುದೋ ಕೇಸ್ನೊಂದಿಗೆ ಥಳಕು ಹಾಕಿಕೊಂಡಿದೆ. ಇದರಿಂದ ಪಾರಾಗಬೇಕಾದರೆ ಈ ಕೆಳಗೆ ನೀಡಲಾದ ಮೊಬೈಲ್ ಸಂಖ್ಯೆಗೆ ತಕ್ಷಣವೇ ಸಂಪರ್ಕಿಸಬೇಕು. ಇಲ್ಲವಾದರೆ ನಿಮ್ಮ ಮೊಬೈಲ್, ಬ್ಯಾಂಕ್ ಖಾತೆಗಳು ಇತ್ಯಾದಿ ಎಲ್ಲಾ ಸೇವೆಗಳನ್ನು ಬಂದ್ ಮಾಡಿ ಡಿಜಿಟಲ್ ಅರೆಸ್ಟ್ಗೆ ಒಳಪಡಿಸಬಹುದಾಗಿ ಹೇಳಲಾಗುತ್ತದೆ. ನಿಜವಾದ ಡಿಜಿಟಲ್ ಅರೆಸ್ಟ್ನಲ್ಲಿ ಇದು ಮೊದಲ ಸ್ಟೆಪ್. ನಕಲಿ ಅಧಿಕಾರಿಗಳ ವಿಡಿಯೋ ಕಾಲ್. ಮೇಲೆ ತಿಳಿಸಲಾದ ಎಸ್ಎಂಎಸ್ ಅಥವಾ ವಾಟ್ಸ್ಆ್ಯಪ್ ಮೆಸೇಜ್ನಲ್ಲಿ ನೀಡಲಾಗಿರುವ ಫೋನ್ ನಂಬರ್ಗಳಿಗೆ ಸಂಪರ್ಕಿಸಿದರೆ ಅತ್ತ ಕಡೆಯಿಂದ ಮಾತನಾಡುವವರು ವಿಡಿಯೋ ಕಾಲ್ಗೆ ಬರುವಂತೆ ಸೂಚಿಸುತ್ತಾರೆ. ಝೂಮ್ ಅಥವಾ ವಾಟ್ಸ್ಆ್ಯಪ್ ಮೂಲಕ ವಿಡಿಯೋ ಕಾಲ್ ಮಾಡಿದಾಗ ಅತ್ತ ಕಡೆಯಿಂದ ಮಹಾರಾಷ್ಟ್ರ ಪೊಲೀಸ್ ಅಥವಾ ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಯ ಅಧಿಕಾರಿಗಳ ಯೂನಿಫಾರ್ಮ್ ಧರಿಸಿ ಕೆಲವರು ಮಾತನಾಡುತ್ತಾರೆ. ಅವರ ಹಾವಭಾವ, ಮಾತುಗಳು ತೇಟ್ ನಿಜ ಅಧಿಕಾರಿಯಂತೆಯೇ ತೋರುತ್ತದೆ. ಅಲ್ಲದೆ ಅವರು ಕುಳಿತಿರುವ ಜಾಗವನ್ನು ಯಾವುದೇ ಸರ್ಕಾರಿ ತನಿಖಾ ಸಂಸ್ಥೆಯ ಅತ್ಯುನ್ನತ ಹಿರಿಯ ಅಧಿಕಾರಿಯ ಕಚೇರಿಯಂತೆ ಸೆಟಪ್ ಮಾಡಲಾಗಿರುತ್ತದೆ. ಒಟ್ಟಾರೆಯಾಗಿ ಇತ್ತ ಕಡೆಯಿಂದ ವಿಡಿಯೋ ಕಾಲ್ನಲ್ಲಿ ಮಾತನಾಡುವ ಜನಸಾಮಾನ್ಯರು ಒಳಗೊಳಗೆ ಪದರುಗುಟ್ಟುವಂಥ ಖದರ್ ನಿರ್ಮಾಣ ಮಾಡಲಾಗಿರುತ್ತದೆ. ನಕಲಿ ಆರೋಪಗಳ ಸುರಿಮಳೆ. ಹಾಗೆ ವಿಡಿಯೋ ಕಾಲ್ನಲ್ಲಿ ಅನುಭವಿ ಆಫೀಸರ್ಗಳ ಸೋಗಿನಲ್ಲಿ ಮಾತನಾಡುವವರು ಇತ್ತ ಕಡೆಯಿಂದ ಮಾತನಾಡುವ ವ್ಯಕ್ತಿಗಳನ್ನು ಮಾತುಗಳಲ್ಲೇ ಕಟ್ಟಿಹಾಕುತ್ತಾರೆ. ನೀವು ಹಾಗೆ ಮಾಡಿದ್ದೀರಿ, ಹೀಗೆ ಮಾಡಿದ್ದೀರಿ ಎಂದೆಲ್ಲ ಹೆದರಿಸುತ್ತಾರೆ. ಇಲ್ಲವೇ ಅಫ್ಘಾನಿಸ್ತಾನ, ಪಾಕಿಸ್ತಾನದ ಉಗ್ರವಾದಿಯೊಬ್ಬ ನಿಮ್ಮ ಹೆಸರಿಗೆ ಒಂದು ಬಾಕ್ಸ್ ಕೊರಿಯರ್ ಮಾಡಿದ್ದಾನೆ, ನಿಮಗೆ ಹೇಗೆ ಆತ ಪರಿಚಯ ಎಂಬಿತ್ಯಾದಿ ಪ್ರಶ್ನೆಗಳು ಕೇಳುತ್ತಾರೆ. ನಿಮ್ಮ ಫೋನ್ ನಂಬರ್ ನಡಿಯಲ್ಲಿ ನೀವು ಇಂಥ ವ್ಯವಹಾರ ಮಾಡಿದ್ದೀರಿ ಎಂದು ನಮಗೆ ತಿಳಿದುಬಂದಿದೆ ಎಂಬಂಥ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವರ ಒಟ್ಟಾರೆ ಉದ್ದೇಶ ನಿಮ್ಮನ್ನು ಭಯಗೊಳಿಸುವುದಾಗಿರುತ್ತದೆ. ಕೆಲವು ನಿಮಿಷಗಳವರೆಗೆ ವಿಡಿಯೋ ಕಾಲ್. ನೀವು ಮಾಡುವ ವಿಡಿಯೋ ಕಾಲ್ಗಳು ಕೇವಲ ಒಂದೆರಡು ನಿಮಿಷಗಳಲ್ಲಿ ಮುಗಿಯುವುದಿಲ್ಲ. ನಿಮಿಷಗಟ್ಟಲೆ ಅದು ಇದು ಕೇಳುತ್ತಾ ನಿಮ್ಮ ನಂಬರ್, ವಿಳಾಸವನ್ನು ಮತ್ತೊಮ್ಮೆ ಕ್ರಾಸ್ ಚೆಕ್ ಮಾಡ್ತೀವಿ ಇರಿ ಎಂದೆಲ್ಲ ಹೇಳುತ್ತಾ ನೀವು ಕೆಲವು ನಿಮಿಷಗಳಾಗುವವರು ವಿಡಿಯೋ ಕಾಲ್ನಲ್ಲಿ ಇರುವಂತೆ ಮಾಡಲಾಗುತ್ತದೆ. ಈ ಮೂಲಕ ನಿಮ್ಮನ್ನು ನಿಮ್ಮ ಸ್ನೇಹಿತರು, ಆಪ್ತರು ಹಾಗೂ ಸಂಬಂಧಿಕರ ಸಂಪರ್ಕಕ್ಕೆ ಬರುವುದನ್ನು ತಡೆಯಲಾಗುತ್ತದೆ. ನಿಮ್ಮ ಪರಿಸ್ಥಿತಿಯ ಲಾಭ. ಈಗ ಕಡೇ ಹಂತ. ಅವರು ಇಷ್ಟೆಲ್ಲ ಸರ್ಕಸ್ ಮಾಡಿ ನಿಮ್ಮನ್ನು ಬೆದರಿಸಿರುತ್ತಾರೆ. ನೀವು ಸಹ ಬೆದರಿರುತ್ತೀರಿ. ಆಗ ನಿಮ್ಮನ್ನು ಕಾನೂನು ತೊಂದರೆ ತೊಡಕುಗಳಿಂದ ಪಾಲರಾಗಲು ಇಂತಿಷ್ಟು ಹಣ ನೀಡಬೇಕೆಂದು ಕೇಳಿ ನಿಮ್ಮಿಂದ ಎಸ್ಕೇಪ್ ಆಗುತ್ತಾರೆ. ಮತ್ತೆ ಆ ನಂಬರಿಗೆ ಕರೆ ಮಾಡಿದಲ್ಲಿ ಕರೆ ಹೋಗುವುದಿಲ್ಲ. ಬಚಾವಾಗಲು ಏನು ಮಾಡಬೇಕು? ಯಾರ ವಿರುದ್ಧವೇ ಆಗಲಿ ಸರ್ಕಾರಿ ಅಧಿಕಾರಿಗಳು ಇಂಥ ವಿಡಿಯೋ ಕಾಲ್ ಮಾಡಿ ಬೆದರಿಸುವುದಿಲ್ಲ. ಅದಕ್ಕೆ ಯಾರೂ ಇಂಥ ಕಾಲ್ಗಳನ್ನು ಅಸಲಿ ಎಂದು ತಿಳಿಯಬಾರದು. ಅವರು ಎಷ್ಟೇ ಹೇಳಿದರೂ, ಎಷ್ಟೇ ಬೆದರಿಸಿದರೂ ಅವುಗಳಿಗೆ ಜಗ್ಗಬಾರದು. ಅಲ್ಲದೆ ಅವರು ಹೇಳಿದಂತೆ ಹಣವನ್ನು ಟ್ರಾನ್ಸ್ಫರ್ ಮಾಡಬಾರದು. ಅಂಥ ಮೋಸದ ಫೋನ್ ಕಾಲ್ಗಳ ಬಗ್ಗೆ ನಿಮ್ಮಲ್ಲಿ ಲಭ್ಯವಿರುವ ಎಲ್ಲ ಸಾಧನಗಳನ್ನು ಬಳಸಿ ರೆಕಾರ್ಡ್ ಮಾಡಿಕೊಳ್ಳಬಹುದು. ತುರ್ತು ಸಂದರ್ಭಗಳಲ್ಲಿ ಒಂದು ಸಾವಿರ ಒಂಬೈನೂರ ಮೂವತ್ತು ಎಂಬ ಸಂಖ್ಯೆಗೆ ಕರೆ ಮಾಡಬಹುದು.